ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಓಂ ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ, ಈ ಹಿಂದಿನ ಸಂಚಿಕೆಯಲ್ಲಿ ನಾವೇನೇನು ತಿಳ್ಕೊಂಡಿದ್ವಿ, ಲೈಫ್ ಸ್ಟೈಲ್ ಚೇಂಜಸ್ ಅಂದರೆ ಏನು, ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂದರೆ ಏನು, ನಂತರ ಲೈಫ್ ಸ್ಟೈಲ್ ಚೇಂಜಸ್ ಅದರಿಂದ ಆಗ ಆಗುವಂಥ ಪರಿಣಾಮಗಳೇನು, ಮತ್ತು ಯಾವ ರೀತಿ ಆಹಾರಗಳನ್ನು ಮತ್ತು ಆಹಾರ, ಆಚಾರ, ವಿಹಾರ ಇದರ ಬಗ್ಗೆ ತಿಳ್ಕೊಂಡ್ವಿ. ನಂತರ ಯಾವ್ಯಾವ ರೀತಿಯ ಯೋಗದ ಅಭ್ಯಾಸಗಳನ್ನು ಮಾಡ್ತಾ ನಾವು ಯಾವ ರೀತಿ ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಬೋದು ಅಂತ ನಾವೆಲ್ಲ ನೋಡ್ಕೊಂಡ್ವಿ. ಇವೆಲ್ಲ ನಾಲ್ಕು ಭಾಗಗಳನ್ನು ನಾವು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ನಾವು ಬದಲಾವಣೆ ತೊಗೊಂಡು ಬಂದರೆ ನಮ್ಮ ಜೀವನ ಶೈಲಿ ಇನ್ನೂ ಚೆನ್ನಾಗಾಗುತ್ತೆ. ಯಾವುದೂ ಹಾಗೆ ಬಂದಿದ್ದಲ್ಲ, ಎಲ್ಲ ನಾವಾಗಿ ನಾವು ಮಾಡ್ಕೊಂಡಿರೋದು ಇವೆಲ್ಲದನ್ನು. ಯಾವುದು ನಮಗೇನು ಸಿಗಲ್ಲ ಹೀಗೆ, ನಾನು ಮಾಡ್ಕೊಂಡಿದ್ದೀನಿ, ಹಾಗಾಗಿ ಅದನ್ನು ನಾನೇ ಅನುಭವಿಸ್ಬೇಕು. ಸೊ ಹಾಗಾಗಿ ಇದನ್ನು ನಾನು ಮಾಡ್ಕೊಂಡಿದ್ದಕ್ಕೆ ನಾನು ಅನುಭವಿಸೋದನ್ನು ಅದು ನನ್ನ ಕೈಯಲ್ಲೇ ಇರುತ್ತೆ. ನಾನು ಅದನ್ನು ಇನ್ನೂ ಚೆನ್ನಾಗಿ ಮಾಡ್ಕೋಬಹುದು, ಇನ್ನೂ ನಾನು ಇನ್ನೂ ಆರೋಗ್ಯವಾಗಿರ್ಬೋದು ಅಂತ ನಾವು ಅಂದ್ಕೊಂಡ್ರೆ ನಾವು ನಿಜವಾಗ್ಲೂ ಇನ್ನೂ ನಮ್ಮ ಆರೋಗ್ಯನೂ ಚೆನ್ನಾಗಿ ಇಟ್ಕೋಬೋದು. ಪ್ರತಿನಿತ್ಯದ ಯೋಗದ ಅಭ್ಯಾಸಗಳಿಂದ ಅಥವಾ ಪ್ರತಿನಿತ್ಯದ ನಮಗೆ ಇಷ್ಟವಾದಂಥ ಅಭ್ಯಾಸಗಳು ಯಾವ್ದಾದ್ರು ಇರ್ಬೋದು, ವಾಕಿಂಗ್ ಇರ್ಬೋದು, ಸೈಕ್ಲಿಂಗ್ ಇರ್ಬೋದು, ರನ್ನಿಂಗ್ ಇರ್ಬೋದು, ಅಥವಾ ಸ್ವಿಮ್ಮಿಂಗ್ ಇರ್ಬೋದು, ಬೇರೆ ಯಾವುದೇ ಚಟುವಟಿಕೆಗಳನ್ನು ನಾವು ತುಂಬ ಶ್ರದ್ಧೆಯಿಂದ ನಾವು ಅದನ್ನು ಅಳವಡಿಸ್ಕೊಂಡು ನಮ್ಮ ಜೀವನ ಶೈಲಿಯನ್ನು ನಾವು ಬದಲಾವಣೆ ಮಾಡಿಕೊಂಡು ಜೀವನ ಮಾಡಿಕೊಂಡ್ರೆ ಯಾವ ನಮ್ಗೆ ಯಾವುದೇ ಥರದ ಹೃದಯದ ತೊಂದರೆ ಆಗಿರ್ಬೋದು ಅಥವಾ ಯಾವುದೇ ಥರದ ಬೇರೆದೇ ಬೇರೆ ಆದಂಥ ಕಾಯಿಲೆಗಳಾಗಿರ್ಬೋದು, ಅದು ಬರದೇ ಹಾಗೆ ನಾವು ನೋಡ್ಕೊಳ್ಬೋದು ಅಂತ ಹೇಳಿ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ. ನಮಸ್ಕಾರ. ಇಂದಿನ ಸಂಚಿಕೆಗೆ ಸ್ವಾಗತ. ಪ್ರಾರಂಭ ಸೂರ್ಯ ನಮಸ್ಕಾರದಿಂದ. ನೇರವಾಗಿ ನಿಂತ್ಕೊಳ್ಳಿ. ಮ್ಯಾಟಿನ ಮುಂಬದಿಯಲ್ಲಿ ನಿಲ್ಲಿ. ಎರಡು ಪಾದಗಳನ್ನು ಜೋಡಿಸಿ, ಎರಡು ಕೈಗಳೆರಡು ನಮಸ್ಕಾರ ಮುದ್ರೆ. ಏಕಂ, ದ್ವೇ, ಉಸಿರನ್ನು ತಗೊಳ್ತಾ ಎರಡು ಕೈ ಮೇಲಕ್ಕೆ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಬಲಗಾಲು ಹಿಂದೆ, ಪಂಚ ಎಡಗಾಲು ಹಿಂದೆ, ಷಟ ಮೊಣಕಾಲು ಎದೆ ಗಲ್ಲ ನೆಲಕ್ಕೆ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಬಲಗಾಲು ಮುಂದೆ, ದಶ ಎಡಕಾಲು ಮುಂದೆ, ಏಕಾದಶ ಕೈಗಳೆರಡು ಮೇಲಕ್ಕೆ, ದ್ವಾದಶ ನಮಸ್ಕಾರಾಸನ. ಇದರ ಮತ್ತೊಂದು ಬದಿಯಲ್ಲಿ ನೋಡೋಣ. ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಎಡಗಾಲು ಹಿಂದೆ, ಪಂಚ ಬಲಗಾಲು ಹಿಂದೆ, ಷಟ ಮೊಣಕಾಲು ಎದೆ ಗಲ್ಲ ನೆಲಕ್ಕೆ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಎಡಗಾಲು ಮುಂದೆ, ದಶ ಬಲಗಾಲು ಮುಂದೆ, ಏಕಾದಶ ಎರಡು ಕೈ ಮೇಲಕ್ಕೆ, ದ್ವಾದಶ ನಮಸ್ಕಾರಾಸನ. ವಿಶ್ರಾಂತಿ. ಇಂದಿನ ಪ್ರಾಣಾಯಾಮದ ಅಭ್ಯಾಸ ಹೃದಯ ಮುದ್ರದಿಂದ ಪ್ರಾರಂಭ. ಹೃದಯ ಮುದ್ರಾ ಅಂತಂದರೆ ತೋರ್ಬೆರಳು ಹೆಬ್ಬೆರಳಿನ ಕೆಳಭಾಗದಲ್ಲಿ ತಾಕಿಸಿ, ಹೆಬ್ಬೆರಳು ಮಧ್ಯದ ಬೆರಳಿಗೆ ಸೇರಿಸಿ, ಉಂಗುರದ ಬೆರಳು ಹೆಬ್ಬೆರಳಿಗೆ ಸ್ವಲ್ಪ ತಾಕಿಸಿ. ಇದನ್ನು ಹೃದಯ ಮುದ್ರಾ ಅಂತಾರೆ. ಈ ಹೃದಯ ಮುದ್ರದಲ್ಲಿ ನಾವು ಎರಡು ಮಂತ್ರದ ಜಪದ ಉಸಿರಾಟಗಳನ್ನು ಮಾಡೋಣಂತೆ. ಮೊದಲಿಗೆ ಉಸಿರಾಟ ಆಡಬೇಕಾದ್ರೆ, ಉಸಿರು ಒಳಗಡೆ ಹೋಗಬೇಕಾದ್ರೆ ನಾಲ್ಕು ಸೆಕೆಂಡಷ್ಟು ಉಸಿರು ಒಳಕ್ಕೆ, ಆರು ಸೆಕೆಂಡಷ್ಟು ಉಸಿರು ಹೊರಕ್ಕೆ. ಉಸಿರನ್ನು ತಗೊಳ್ತಾ ಉದರದ ಭಾಗ ಅಂದರೆ ಹೊಟ್ಟೆಯ ಭಾಗವನ್ನು ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗವನ್ನು ಒಳಕ್ಕೆ ಎಳ್ಕೊಳ್ಳಿ. ಇದೇ ಉಸಿರಾಟದ ಜೊತೆಯಲ್ಲೇ ಎರಡು ಮಂತ್ರಗಳನ್ನು ಜೋಡಿಸೋಣಂತೆ. ಓಂ ನಮಃ ಶಿವಾಯ ಅಂತ ಅಂದಾಗೆ ಹೊಟ್ಟೆಯ ಭಾಗವನ್ನು ಹಿಗ್ಗಿಸ್ತೇವೆ. ಓಂ ನಮೋ ಭಗವತೆ ವಾಸುದೇವಾಯ ಅಂದಾಗೆ ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗವನ್ನು ಒಳಕ್ಕೆ ಎಳ್ಕೊಳ್ಳಿ. ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಕೊನೆಯ ಬಾರಿ ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಮನಸ್ಸಿನಲ್ಲಿ ಆಗ್ತಾ ಇರುವಂಥ ಆ ಶಾಂತತೆಯನ್ನು ಗಮನಿಸ್ತಾ ಹೋಗಿ.
ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ಮುಂದಿನ ಅಭ್ಯಾಸಗಳನ್ನು ನೋಡೋಣಂತೆ. ಇವತ್ತು ನಾವು ಹಿಂಭಾಗುವ ಆಸನದ ಅಭ್ಯಾಸಗಳನ್ನು ನೋಡೋಣ. ಮೊದಲಿಗೆ ಭುಜಂಗಾಸನ. ಹೊಟ್ಟೆಯ ಮೇಲೆ ಮಲಗುತ್ತೀರಿ. ಎರಡು ಕಾಲುಗಳನ್ನು ಹಿಮ್ಮುಖವಾಗಿ ಚಾಚಿ, ಎರಡು ಕೈಗಳನ್ನು ಎದೆಗೂಡಿನ ಪಕ್ಕ ಭಾಗದಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಕೈಗಳು ಹಿಂದಕ್ಕೆ, ಅಂಗೈ ಎರಡು ನೆಲದ ಮೇಲೆ ವಿಶ್ರಮಿಸಿ, ಎರಡು ಭುಜಗಳನ್ನು ಹಿಂದಕ್ಕೆ ತಿರುಗಿಸಿ, ಕಾಲು ಬೆರಳುಗಳು ಹಿಂದಕ್ಕೆ ಚಾಚಿರಲಿ. ಒಮ್ಮೆ ಉಸಿರನ್ನು ತಗೊಳ್ಳಿ. ಎದೆಗೂಡನ್ನು ಹಿಗ್ಗಿಸ್ತಾ ಎದೆ ಭಾಗವನ್ನು ಮೇಲಕ್ಕೆ ಎತ್ತಿ ಕೈಗಳು ಆದಷ್ಟು ನೇರ ಮಾಡೋ ಪ್ರಯತ್ನ ಮಾಡಿ. ಭುಜಗಳನ್ನು ಹಿಂದಕ್ಕೆ ತಳ್ಳಿ, ಎದೆಗೂಡಿನ ಭಾಗವನ್ನು ಮುಂದಕ್ಕೆ ತಳ್ತಾ ಹೋಗಿ. ಎದೆಗೂಡಿನ ಭಾಗದಲ್ಲಿ ಆಗ್ತಾ ಇರುವಂಥ ಆ ಹಿಗ್ಗುವಿಕೆಯನ್ನು ಗಮನಿಸಿ. ನಿಧಾನವಾಗಿ ಹತ್ತು ಉಸಿರಾಟವನ್ನು ಈ ಪೊಸಿಷನಲ್ಲಿ ಇರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ನಿಧಾನವಾಗಿ ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕೆಳಕ್ಕೆ ಭುಜಂಗಾಸನ. ಭುಜಂಗಾಸನ ಒಂದು ಒಳ್ಳೆಯ ಅಭ್ಯಾಸ. ಈ ಪ್ರತಿನಿತ್ಯ ಈ ಅಭ್ಯ ಆಸನದ ಅಭ್ಯಾಸ ಮಾಡ್ತಾ ನಮ್ಮ ಎದೆಗೂಡಿನ ಭಾಗವನ್ನು ಚೆನ್ನಾಗಿ ಹಿಗ್ಗಿಸ್ಬೋದು. ಈ ರಿಪ್ ಗೇಜಲ್ಲಿ ಆಗಿರುವಂಥ ಆ ಸ್ಟಿಫ್ನೆಸ್ನ ಈ ಈ ಆಸನದ ಅಭ್ಯಾಸದಿಂದ ನಾವು ಪೂರ್ತಿಯಾಗಿ ಇದನ್ನು ತೆಗಿಬೋದು. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇದಕ್ಕೆ ಧನುರಾಸನ ಅಂತಾರೆ. ಎರಡು ಕಾಲುಗಳನ್ನು ಮಡಚಿ ಎರಡು ಕೈಯಿಂದ ಎರಡು ಅಂಗಾಲನ್ನು ಹಿಡ್ಕೊಳ್ಳಿ. ಹಣೆಯ ಭಾಗವನ್ನು ನೆಲಕ್ಕಿಡಿ. ಭುಜಗಳನ್ನು ಹಿಂದಕ್ಕೆ ತಿರುಗಿಸಿ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡುತ್ತಾ ಕಾಲುಗಳನ್ನು ಹಿಮ್ಮುಖವಾಗಿ ತಳ್ಳುತ್ತಾ ನಿಧಾನವಾಗಿ ಕಾಲುಗಳನ್ನು ಮೇಲ್ಮುಖವಾಗಿ ಎಳಿತಾ ಹೋಗಿ ಮೇಲಕ್ಕೆ. ಧನುರ್ ಅಂತಂದರೆ ಬೋ, ಬೋ ಅಂತ ಬೋ ಪೋಸ್ ಅಂತ ಕರಿತೇವೆ. ಇದು ಒಂದು ಪವರ್ಫುಲ್ ಬ್ಯಾಕ್ ಬೆಂಡಿಂಗ್ ಆಸನ. ಇದರಲ್ಲಿ ನಮಗೆ ಫಿಸಿಯಾಲಜಿಕಲಿ ಮತ್ತು ಎಮೋಷ್ನಲ್ ಬೆನಿಫಿಟ್ಸ್ ತುಂಬಾ ಸಿಗುತ್ತೆ. ಶರೀರಕ್ಕೆ ಬಹಳ ಎನರ್ಜೈಸಿಂಗ್ ಆಗುವಂಥ ಅಭ್ಯಾಸ. ಪ್ರತಿನಿತ್ಯದ ಅಭ್ಯಾಸದಿಂದ ನಮ್ಮ ಸ್ಪೈನಲ್ ಕಾರ್ಡ್ನ ಚೆನ್ನಾಗಿ ನಾವು ಟೋನ್ ಅಪ್ ಮಾಡ್ಬೋದು, ಸ್ಟ್ರೆಂತ್ ಇಂಪ್ರೂವ್ ಮಾಡ್ಬೋದು, ಶರೀರ ಭಾಗದಲ್ಲಿರುವಂಥ ಚೆ ಸ್ಟಿಫ್ನೆಸ್ನ ತೆಗಿಬೋದು, ಎದೆಗೂಡು ಮತ್ತು ಭುಜಗಳಲ್ಲಿರುವಂಥ ಬಿಗಿತವನ್ನು ಪೂರ್ತಿ ತೆಗಿಬೋದು. ಇದರಲ್ಲಿ ಭುಜದಲ್ಲಿ ಭುಜದ ಹಿಂಭಾಗದಲ್ಲಿರುವಂಥ ಆ ರೌಂಡ್ ಬ್ಯಾಕನ್ನು ಕ್ರಮೇಣ ಅಭ್ಯಾಸ ಮಾಡ್ತಾ ಮಾಡ್ತಾ ಪೂರ್ತಿ ಕಡಿಮೆ ಆಗೋಗುತ್ತೆ. ಎಸ್, ಹೊಟ್ಟೆ ಭಾಗ ಒಳ್ಳೆ ಟೋನ್ ಆಗುತ್ತೆ ಇದರಲ್ಲಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕಾಲುಗಳನ್ನು ಬಿಡಿ, ಕೈಗಳೆರಡು ಮಕರಾಸನ ವಿಶ್ರಾಂತಿ. ಮುಂದಿನ ಅಭ್ಯಾಸ ವಜ್ರಾಸನ. ಎರಡು ಕಾಲುಗಳನ್ನು ಜೋಡಿಸಿ ನಿಧಾನಕ್ಕೆ ಹಾಗೆ ನಿಧಾನಕ್ಕೆ ಹಿಂದಕ್ಕೆ ಏಳಿ ಎರಡು ಕಾಲುಗಳನ್ನು ಜೋಡಿಸಿ ಪಾದಗಳನ್ನು ಪಾದದ ಬೆರಳುಗಳನ್ನು ಹಿಮ್ಮುಖವಾಗಿ ಬಿಡಿ. ನಿಧಾನವಾಗಿ ಉಸಿರಾಟದ ಕಡೆ ಗಮನ ಇರಲಿ. ಆಗುವಂಥವರು ಹೃದಯ ಮುದ್ರವನ್ನು ಇಲ್ಲಿನೂ ಅಭ್ಯಾಸ ಮಾಡ್ಬೋದು ಅಥವಾ ಚಿನ್ಮುದ್ರದಲ್ಲೂ ಇಟ್ಕೋಬೋದು. ಹೃದಯ ಮುದ್ರ ಅಂದರೆ ಆಗಲೇ ಹೇಳಿದ ಹಾಗೆ ಹೆಬ್ಬೆರಳು ತೋರ್ಬೆ ತೋರ್ಬೆರಳು ಹೆಬ್ಬೆರಳಿನ ಕೆಳಭಾಗದಲ್ಲಿ, ಹೆಬ್ಬೆರಳಿಂದ ಉಂಗುರದ ಬೆರಳಿಗೆ ತಾಕಿಸಿ, ಕಿರುಬೆರಳು ಹೆಬ್ಬೆರಳಿಗೆ ಸ್ವಲ್ಪ ಮಟ್ಟಕ್ಕೆ ತಾಕಿಸಿ, ಇದಕ್ಕೆ ಹೃದಯ ಮುದ್ರ ಅಂತಾರೆ. ಈ ವಜ್ರಾಸನದಲ್ಲಿ ನಾವು ಹೊಟ್ಟೆಯ ಉಸಿರಾಟವನ್ನು ಮಾಡೋಣಂತೆ. ನಿಧಾನವಾಗಿ ಹೊಟ್ಟೆ ಭಾಗ ಮುಂದಕ್ಕೆ ಹಿಗ್ಗಿಸ್ಬೇಕು. ಉಸಿರನ್ನು ಬಿಡ್ತಾ ನಿಧಾನವಾಗಿ ಹೊಟ್ಟೆ ಭಾಗವನ್ನು ಒಳಮುಖವಾಗಿ ತಗೊಳ್ಳಿ. ಮುಂದಿನ ಅಭ್ಯಾಸ ವೀರಾಸನ. ಎರಡೂ ಪಾದದ ಪಾದಗಳನ್ನು ಹಿಂದಕ್ಕೆ ಅಗಲ ಮಾಡಬೇಕು. ಎರಡು ಮೀನು ಖಂಡದ ಭಾಗಗಳನ್ನು ಹೊರಮುಖವಾಗಿ ಚಾಚಿ ಎರಡೂ ಕಾಲಿನ ಮಧ್ಯಭಾಗಕ್ಕೆ ಕುಳಿತುಕೊಳ್ಳಿ. ಎರಡು ಕೈಗಳು ಚಿನ್ಮುದ್ರೆಯಲ್ಲಿರಲಿ. ನಿಧಾನವಾದಂಥ ಉಸಿರಾಟ.
ಸಹಜ ಉಸಿರಾಟವಿರಲಿ. ವೀರಾಸನ. ವೀರ ಅಂತಂದರೆ ವಾರಿಯರ್ ಪೋಸ್ ಅಂತಲೂ ಕರಿತೇವೆ. ಪ್ರತಿನಿತ್ಯದ ಅಭ್ಯಾಸದಿಂದ ನಮ್ಮ ವೀರಾಸನದಲ್ಲಿ ಪ್ಯಾರಾಸಿಂಪಥಿಕ್ ನರ್ವಸ್ ಸಿಸ್ಟಮ್ನ ನಾವು ಆ್ಯಕ್ಟಿವ್ ಮಾಡ್ಬೋದು. ಇದು ಮನಸ್ಸಿಗೆ ತುಂಬ ಶಾಂತವಾದಂಥ ಆಸನ. ಪ್ರತಿನಿತ್ಯದ ಅಭ್ಯಾಸದಲ್ಲಿ ನಮ್ಮ ಎಮೋಷ್ನಲ್ ಸ್ಟ್ರೆಸ್ ಮತ್ತು ಆ್ಯಂಗ್ಸೈಟಿ ಅನ್ನು ಕಡಿಮೆ ಮಾಡ್ಕೊಳ್ಬೋದು. ಕಾಲುಗಳಿಗೆ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಎಂಟರಿಂದ ಹತ್ತು ಉಸಿರಾಟ ಈ ಭಂಗಿಯಲ್ಲಿರೋದು ಉತ್ತಮ. ಎಸ್, ನಿಧಾನವಾಗಿ ಇಲ್ಲಿಂದನೇ ನಾವು ಸ್ವಲ್ಪ ಮ್ಯಾಟಿಗೆ ಮುಂದಕ್ಕೆ ಹಾಗೆ ಮುಂದಕ್ಕೆ ಹೋಗಿ ಸ್ವಲ್ಪ ಮುಂದಕ್ಕೆ ಎರಡು ಕಾಲು ಮುಂದಕ್ಕೆ ತಗೊಳ್ಳಿ. ಇಲ್ಲಿಂದ ನಾವು ಸುಪ್ತ ವೀರಾಸನ ಅಂದರೆ ಇದೇ ಭಂಗಿಯಲ್ಲೇ ಪಾದಗಳನ್ನು ಜೋಡಿಸಿ ಪಾದಗಳು ಹಿಡ್ಕೊಳ್ಬೇಕು ಹಿಂದಗಡೆ ಕೈಯಿಂದ. ಎರಡೂ ಮೊಣಕೈಗಳನ್ನು ಮ್ಯಾಟಿನ ಮೇಲೆ ವಿರಮಿಸಿ ಪೃಷ್ಠದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ ನಂತರ ಹಾಗೆ ಪೂರ್ಣ ಹಿಂದಕ್ಕೆ ಮಲಗಿ. ಎರಡು ಕೈಗಳು ಮೊಣಕೈಗಳನ್ನು ತಲೆಯ ಹಿಂಭಾಗದಲ್ಲಿ ಇಟ್ಕೊಳ್ಳಿ. ಮೊಣಕೈಗಳು ತಲೆಯ ಹಿಂಭಾಗದಲ್ಲಿ. ಇಲ್ಲಿ ಗಮನ ಕೊಡಿ, ನಾವು ಈ ರೀತಿ ಮಲ್ಕೊಂಡಾಗೆ ಎದೆಗೂಡು ಮೇಲಕ್ಕೆ ಹಿಗ್ಗಲ್ಪಟ್ಟುತ್ತೆ. ಎರಡೂ ಮೊಣಕೈಗಳು ನಾವು ಇಟ್ಕೊಂಡಾಗೆ ಎದೆಯ ಗೂಡನ್ನು ಚೆನ್ನಾಗಿ ಮೇಲಕ್ಕೆ ಹಿಗ್ಗಿಸ್ಬೋದು. ನಿಧಾನವಾದಂಥ ಉಸಿರಾಟ. ಡೈಜೆಷನ್ಸ್ಗೆ, ಡೈಜೆಸ್ಟಿವ್ ಸಿಸ್ಟಮ್ಗೆ ಒಳ್ಳೆಯ ಚಾಚುವಿಕೆ ಕೊಡುವಂಥ ಅಭ್ಯಾಸ. ಪ್ರತಿನಿತ್ಯದ ಅಭ್ಯಾಸದಿಂದ ನಮ್ಮ ಲಂಗ್ ಕೆಪ್ಯಾಸಿಟಿನ ಇಂಪ್ರೂವ್ ಮಾಡ್ಕೋಬೋದು. ಎದೆಗೂಡಿನ ಮೇಲ್ಭಾಗದಲ್ಲಿ ಹಿಗ್ಗುವಿಕೆಯನ್ನು ನಾವು ಅದರಲ್ಲಿ ಕಾಣಬೋದು. ಉಸಿರಾಟವು ದೀರ್ಘ ಆದರೂ ನಿಧಾನವಾಗಿ ಆಗುತ್ತೆ, ಅದನ್ನು ಗಮನ ಕೊಡ್ತಾ ಹೋಗ್ಬೋದು. ಇದರಲ್ಲಿ ಒಂದು ಒಂದು ನಿಮಿಷದಿಂದ ಎರಡು ನಿಮಿಷದವರೆಗೂ ಇರೋ ಪ್ರಯತ್ನ ಮಾಡಬೇಕು. ಪ್ರಾರಂಭದಲ್ಲಿ ಮೂವತ್ತು ಸೆಕೆಂಡು, ನಂತರ ಹಾಗೆ ಸಮಯವನ್ನು ಜೋಡಿಸ್ತಾ ಹೋಗಬೇಕು ಮೇಲಕ್ಕೆ. ನಿಧಾನಕ್ಕೆ ಎರಡೂ ಕೈಯನ್ನು ಕೆಳಕ್ಕಿಳಿಸಿ ಪಾದವನ್ನು ಹಿಡ್ಕೊಳ್ಳಿ, ಮೊಣಕೈಯನ್ನು ಒತ್ತಿ ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಕಾಲುಗಳೆರಡನ್ನು ಮುಂದಕ್ಕೆ ಒಂದೊಂದಾಗಿ ಉದ್ದಕ್ಕೆ ಚಾಚಿ.
ವಿಶ್ರಾಂತಿ. ಎರಡು ಕೈಗಳು ಕೆಳ ಹಿಂದಕ್ಕಿಟ್ಕೊಳ್ಳಿ, ಕಣ್ಣು ಮುಚ್ಚಿರಲಿ. ಮುಂದಿನ ಅಭ್ಯಾಸ ಉಷ್ಟ್ರಾಸನ. ಉಷ್ಟ್ರ ಅಂದರೆ ಕ್ಯಾಮಲ್ ಪೋಸ್. ಎರಡು ಕಾಲುಗಳು ವಜ್ರಾಸನಕ್ಕೆ ತಗೊಳ್ಳಿ. ಒಂದೊಂದು ಕಾಲು ಹಿಂದಕ್ಕೆ ಮಡಚಿ ಎರಡು ಕಾಲು ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಎಸ್, ಈ ನಿಧಾನವಾಗಿ ಎರಡು ಮಂಡಿಯ ಮೇಲೆ ನಿಲ್ಲಿ. ಎರಡು ಕೈಗಳನ್ನು ಸೊಂಟಕ್ಕೆ ಕೊಡಿ. ಎರಡು ಕಾಲಿನ ಮಧ್ಯದಲ್ಲಿ ಅಂತರವಿರಲಿ. ಎರಡು ಕೈಗಳನ್ನು ಸೊಂಟದ ಹಿಂಭಾಗಕ್ಕೆ ಅಂಗೈಯನ್ನು ಪೂರ್ತಿ ಒತ್ತಬೇಕು. ಗಲ್ಲ ಎದೆಗೆ ತಾಕಿಸಿ ನಂತರ ಭುಜಗಳನ್ನು ಹಿಂದಕ್ಕೆ ತಿರುಗಿಸಿ ಅಂಗೈಯಿಂದ ಸೊಂಟದ ಭಾಗವನ್ನು ಮುಂದಕ್ಕೆ ತಳ್ಳುತ್ತಾ ನಿಧಾನವಾಗಿ ಎದೆಗೂಡನ್ನು ಮೇಲ್ಮುಖವಾಗಿ ಹಿಗ್ಗಿಸ್ತಾ ಹೋಗಿ. ಹಾಗೆ ಎಷ್ಟಾಗುತ್ತೋ ಅಷ್ಟು ಹಿಂದಕ್ಕೆ ಬಗ್ಗಿ. ಆಗುವಂಥವರು ಕತ್ತನ್ನು ಬಿಡಿ, ಇನ್ನೂ ಆಗುವಂಥವರು ಬಲ ಕೈಯಿಂದ ಬಲ ಕಾಲಿನ ಹಿಮ್ಮಡಿ, ಎಡ ಕೈಯಿಂದ ಎಡ ಕಾಲಿನ ಹಿಮ್ಮಡಿಯನ್ನು ಇಟ್ಕೊಳ್ಳಿ. ಭುಜಗಳನ್ನು ಒಮ್ಮೆಲೆ ಹಿಂದಕ್ಕೆ ತಿರುಗಿಸಿ ನಂತರ ಎದೆಗೂಡನ್ನು ಮೇಲಕ್ಕೆ ಎತ್ತುತ್ತಾ ಕತ್ತಿನ ಹಿಂಭಾಗವನ್ನು ಹಿಂದಕ್ಕೆ ಚಾಚುತ್ತಾ ನಿಧಾನವಾದಂಥ ಉಸಿರಾಟ. ಇಲ್ಲಿ ಗಮನ ಕೊಡಿ, ಎದೆಗೂಡು ಚೆನ್ನಾಗಿ ಹಿಗ್ಗಲ್ಪಟ್ಟಿದೆ. ನಮಗೆ ಎಷ್ಟು ಆಕ್ಸಿಜನ್ ಬೇಕೋ ನಮ್ಮ ಲಂಗ್ಸಿಗೆ ಅಷ್ಟು ಆಕ್ಸಿಜನ್ ಫ್ಲೋ ಆಗ್ತದೆ. ಇದು ತುಂಬ ಅದ್ಭುತವಾದಂಥ ಒಂದು ಆಸನ. ಹೃದಯಕ್ಕೆ ಬ್ಲಡ್ ಫ್ಲೋ ಇಂಪ್ರೂವ್ ಮಾಡುತ್ತೆ, ಹಾರ್ಟ್ಗೆ ಮತ್ತು ಲಂಗ್ಸಿಗೆ, ಮತ್ತು ಉಸಿರಾಟ ದೀರ್ಘ ಆಗ್ತಾ ಹೋಗುತ್ತೆ. ಇದರಲ್ಲಿ ಇನ್ಕ್ರೀಸಿಂಗ್ ಲಂಗ್ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ, ಆಕ್ಸಿಜನ್ ಇಂಟೇಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಲ್ಲಿ ಎಮೋಷ್ನಲ್ ಬ್ಲಾಕೇಜಸ್ ಏನಾದ್ರು ಇದ್ದರೆ ಕ್ರಮೇಣ ಅಭ್ಯಾಸ ಮಾಡ್ತಾ ಮಾಡ್ತಾ ಎಮೋಷ್ನಲ್ ಬ್ಲಾಕೇಜಸ್ನು ನಾವು ಇದರಿಂದ ನಾವು ಪರಿಹಾರ ಮಾಡ್ಕೊಳ್ಬಹುದು. ನಿಧಾನವಾಗಿ ಎರಡೂ ಕೈ ಸೊಂಟಕ್ಕೆ ಕೊಡಿ, ಮೇಲಕ್ಕೆ ಬನ್ನಿ. ವಜ್ರಾಸನದಲ್ಲಿ ಕುಳಿತು ಸ್ವಲ್ಪ ಎರಡೂ ಕೈಗಳನ್ನು ಮುಂದಕ್ಕೆ ಶಶಂಕಾಸನದಲ್ಲಿ ಮುಂದಕ್ಕೆ ಚಾಚಿ ಹಾಗೆ ಅಲ್ಲೇ ವಿಶ್ರಾಂತಿ ತಗೊಳ್ಳಿ. ಎಸ್, ಮುಂದಿನ ಅಭ್ಯಾಸ ಪರಿಘಾಸನ. ಪರಿಘ ಅಂದರೆ ಗೇಟ್ ಪೋಸ್ ಅಂತ ಕರೀತಾರೆ ಇದಕ್ಕೆ. ಮ್ಯಾಟಿಗೆ ಮಧ್ಯಭಾಗದಲ್ಲಿ ನಿಲ್ಲಿ, ಎರಡು ಕಾಲಿನ ಮಧ್ಯದಲ್ಲಿ ಒಂದು ಅಡಿಯಷ್ಟು ಅಗಲ ಇರಲಿ. ಎರಡು ಕೈ ಸೊಂಟಕ್ಕೆ, ಬಲ ಕಾಲನ್ನು ಬಲಬದಿಗೆ ಚಾಚಿ, ಕಾಲು ನೇರವಾಗಿರಲಿ. ಇಲ್ಲಿ ನಾವು ಅಳತೆ ತಗೋಬೇಕಾಗತ್ತೆ. ಇಲ್ಲಿ ನಮ್ಮ ಬಲ ಕಾಲಿನ ಅಂಗಾಲು ಮತ್ತು ಎಡ ಕಾಲಿನ ಮೊಣಕಾಲು ಒಂದೇ ನೇರದಲ್ಲಿದೆಯಾ ಇಲ್ಲ ನೋಡ್ಕೊಳ್ಳಿ. ಸೊಂಟದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ ಉಸಿರನ್ನು ತಗೊಳ್ತಾ ಎರಡೂ ಕೈಗಳು ಭುಜದ ನೇರಕ್ಕೆ ತಗೊಳ್ಳಿ. ಭುಜದ ತೋಳಿಂದ ಎರಡೂ ಕೈಗಳನ್ನು ತಿರುಗಿಸಿ ಒಮ್ಮೆ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲ್ಮುಖವಾಗಿ ಚಾಚಿ. ಈಗ ಎರಡು ಕೈ ಬೆರಳುಗಳನ್ನು ಜೋಡಿಸಿ ಕೈ ಬೆರಳುಗಳನ್ನು ಮೇಲ್ಮುಖವಾಗಿ ತಿರುಗಿಸಿ. ಕೈ ಬೆರಳು ಫಿಂಗರ್ಸ್ ಲಾಕ್ ಮಾಡಿ ಕೈಯನ್ನು ಮೇಲ್ಮುಖವಾಗಿ ಎಳಿರಿ. ಸೊಂಟದ ಪಕ್ಕ ಭಾಗದಿಂದ ಇಡೀ ಶರೀರವನ್ನು ಮೇಲಕ್ಕೆ ಚಾಚ್ತಾ ಹಾಗೆ ನಿಮ್ಮ ಬಲಬದಿ ಬಲಬದಿಗೆ ನಿಧಾನಕ್ಕೆ ಬಾಗ್ತಾ ಹೋಗಿ. ಇಡೀ ಎಡಭಾಗದಲ್ಲಿ ಬರ್ತಾ ಇರುವಂಥ ಆ ಚಾಚುವಿಕೆ, ಎಡಭಾಗದ ಎದೆಗೂಡಿನ ಭಾಗದಲ್ಲಿ ಆಗ್ತಾ ಇರುವಂಥ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ನಿಧಾನವಾದಂಥ ಉಸಿರಾಟ, ಉಸಿರು ಕಟ್ಟಬಾರ್ದು. ಹೊಟ್ಟೆ ಭಾಗ ಸ್ವಲ್ಪ ಒಳಕ್ಕಿರಲಿ, ಎದೆ ಭಾಗ ಹಿಗ್ಗಲಿ. ಒಮ್ಮೆ ಒಂದು ಎಂಟರಿಂದ ಹತ್ತು ಉಸಿರಾಟ ಇರೋದು ಬಹಳ ಉತ್ತಮವಾದಂಥ ಒಂದು ರಿಸಲ್ಟ್ಸನ್ನು ನಾವು ನೋಡ್ಬೋದು. ಇಲ್ಲಿಂದ ನಿಧಾನಕ್ಕೆ ನಮ್ಮ ಬಲಗೈಯನ್ನು ಬಲ ಕಾಲಿನ ಮೇಲೆ ಇಡಿ. ಹಾಗೆ ಬಲ ಕೈಯನ್ನು ನಿಧಾನಕ್ಕೆ ಅಂಗಾಲಿನ ಕಡೆ ತೊಗೊಂಡು ಹೋಗಿ, ಎಡ ಕೈಯನ್ನು ಕಿವಿಯ ಕಡೆಗೆ ತೊಗೊಂಡು ಹೋಗಿ, ಇನ್ನೊಂದು ಸ್ವಲ್ಪ ಹಾಗೆ ಬಗ್ಗೋ ಪ್ರಯತ್ನ ಮಾಡಿ. ನಿಧಾನವಾದಂಥ ಉಸಿರಾಟ. ಇದರಲ್ಲಿ ಇನ್ನೂ ಲಂಗ್ ಎಕ್ಸ್ಪ್ಯಾನ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ, ಬ್ರೀದಿಂಗ್ ಕೆಪಾಸಿಟಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಆಕ್ಸಿಜನ್ ಲೆವೆಲ್ಸು ಜಾಸ್ತಿ ಆಗ್ತಾ ಹೋಗ್ತದೆ. ಅದನ್ನು ನಾವು ಗಮನಿಸ್ತಾ ಹೋಗ್ತಾ ಗಮನಿಸ್ತಾ ಇರಲಿ. ಇದರ ಅಭ್ಯಾಸದಿಂದ ಎದೆಗೂಡಿನ ಭಾಗದಲ್ಲಿರುವಂಥ ಆ ಟೈಟ್ನೆಸ್ಸನ್ನು ನಾವು ಕ್ರಮೇಣ ಕಡಿಮೆ ಮಾಡ್ಕೊಳ್ಬೋದು. ನಿಧಾನಕ್ಕೆ ಉಸಿರು ತಗೊಳ್ತಾ ಮೇಲಕ್ಕೆ ಬನ್ನಿ. ನಿಧಾನಕ್ಕೆ ಕೈ ಬಿಡಿ, ಎರಡೂ ಕಾಲನ್ನು ಹತ್ತಿರ ಜೋಡಿಸಿ. ಇದರ ಮತ್ತೊಂದು ಬದಿಯಲ್ಲಿ ಅಭ್ಯಾಸ ಮಾಡೋಣಂತೆ. ಎಸ್, ಕೈ ಎರಡು ಸೊಂಟಕ್ಕೆ, ಎಡ ಕಾಲನ್ನು ಎಡ ಪಕ್ಕಕ್ಕೆ ಕೊಡಿ. ಇಲ್ಲಿ ಎಡ ಕಾಲಿನ ಅಂಗಾಲು ಮತ್ತು ಬಲ ಮೊಣಕಾಲು ಎರಡು ನೇರದಲ್ಲಿದೆಯಾ ಅಂತ ನೋಡ್ಕೊಳ್ಳಿ. ಸೊಂಟದ ಭಾಗ ಮುಂದಕ್ಕೆ ತಳ್ಳಿ ಉಸಿರನ್ನು ತಗೊಳ್ತಾ ಎರಡು ಕೈ ಭುಜದ ನೇರ ತಗೊಳ್ಳಿ. ಕೈಗಳನ್ನೆರಡು ಚಾಚಬೇಕು ಪಕ್ಕಕ್ಕೆ. ಭುಜ ಭುಜದಿಂದ ಕೈಗಳನ್ನು ತಿರುಗಿಸಿ ನಿಧಾನವಾಗಿ ಉಸಿರನ್ನು ತಗೊಳ್ತಾ ಎರಡೂ ಕೈ ಮೇಲಕ್ಕೆ ಚಾಚಿ ಕೈ ಬೆರಳನ್ನು ಕೂಡಿಸಿ ಕೈಯನ್ನು ಮೇಲ್ಮುಖವಾಗಿ ಎಳೀರಿ. ಇಲ್ಲಿ ಸೊಂಟದ ಭಾಗವನ್ನು ಸ್ವಲ್ಪ ಮುಂದಕ್ಕೆ ತಳ್ಳಬೇಕು. ಒಮ್ಮೆ ಉಸಿರನ್ನು ತಗೊಳ್ಳಿ, ಬಿಡ್ತಾ ಎಡಬದಿಗೆ ಬಗ್ಗಿ. ಪೂರ್ತಿ ಬಲಭಾಗದ ಶರೀರವನ್ನು ಗಮನಿಸ್ತಾ ಹೋಗಿ. ಬಲಭಾಗದ ಸೊಂಟ, ಎದೆಗೂಡಿನ ಭಾಗ, ಬಲಭುಜದ ಭಾಗ, ಮೊಣಕೈ ಮತ್ತು ಮಣಿಕಟ್ಟು, ಈ ಅಷ್ಟೂ ಭಾಗದಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ನೀವು ಗಮನ ಕೊಟ್ಟಾಗೆ ಬಲಭಾಗದಲ್ಲಿ ಎದೆಗೂಡಿನ ಉಸಿರಾಟ ಬಹಳ ಸಹಜವಾಗಿರುತ್ತೆ. ಇದರಲ್ಲಿ ಕೈಯನ್ನು ಎಳಿತಾ ಹೋಗ್ತೀವಿ. ಎಂಟರಿಂದ ಹತ್ತು ಉಸಿರಾಟ ಆಗುವಂಥವ್ರು ಇನ್ನೂ ಹೆಚ್ಚು ಉಸಿರಾಟನೂ ಇರಬಹುದು. ಎಸ್, ನಿಧಾನಕ್ಕೆ ವಾಪಸ್ ಬರ್ತೀವಿ.
ಈಗ ನಮ್ಮ ಎಡಗೈಯನ್ನು ಎಡ ತೊಡೆಯ ಮೇಲೆ ಇಟ್ಕೊಳ್ಳಿ. ಹಾಗೆ ಎಡಗೈಯನ್ನು ಅಂಗಾಲಿನ ಕಡೆ ತಳ್ತಾ ತಳ್ತಾ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬಗ್ಗುವ ಪ್ರಯತ್ನ ಮಾಡಬೇಕು. ಹಿಗ್ಗುವಿಕೆ ಎದೆಗೂಡಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಆಗೋದನ್ನು ಗಮನಿಸ್ತಾ ಹೋಗಿ. ನಿಧಾನವಂತ ಉಸಿರಾಟ. ಇಲ್ಲಿ ಗಮನ ಕೊಡಬೇಕಾಗಿದ್ದು ಸೊಂಟದ ಮತ್ತು ಪೃಷ್ಠದ ಭಾಗ ಹಿಂದೆ ಕೊಟ್ಟೋಗುತ್ತೆ. ಅದು ಹೋಗದ ಹಾಗೆ ಸೊಂಟದ ಭಾಗವನ್ನು ಮುಂದಕ್ಕೆ ತಳ್ತಾ ಹೋಗ್ಬೇಕಿಲ್ಲಿ. ಸ್ಪೈನಲ್ ಕಾರ್ಡಲ್ಲಿರುವಂಥ ಸ್ಟಿಫ್ನೆಸ್ ಇರ್ಬೋದು, ಆ ವ್ರಿಸ್ಟ್ ಶೋಲ್ಡರ್ ಜಾಯಿಂಟಲ್ಲಿರೋ ಸ್ಟಿಫ್ನೆಸ್ ಇರ್ಬೋದು, ಅದನ್ನು ಕ್ರಮೇಣ ಮಾಡ್ತಾ ಮಾಡ್ತಾ ನಾವು ಸರಿ ಮಾಡ್ಕೋಬೋದು. ಎಸ್, ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಉಸಿರನ್ನು ಬಿಡ್ತಾ ಕೈಗಳನ್ನು ಬಿಡಿ. ಎರಡು ಕಾಲು ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಹಾಗೆ ಎರಡು ಕಾಲುಗಳನ್ನು ಕೈಗಳನ್ನು ಮುಂದಕ್ಕೆ ಚಾಚಿ ಹಣೆಯ ಭಾಗವನ್ನು ನೆಲಕ್ಕಿಟ್ಟು ವಿಶ್ರಾಂತಿ. ಮುಂದಿನ ಅಭ್ಯಾಸ ಸೇತು ಬಂಧಾಸನ. ಎರಡು ಕಾಲುಗಳನ್ನು ಬಲಬದಿಗೆ ಚಾಚಿ, ಕಾಲುಗಳೆರಡನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ ಮ್ಯಾಟಿನ ಮಧ್ಯಭಾಗಕ್ಕೆ ಹೋಗಿ ಸ್ವಲ್ಪ ಮುಂದಕ್ಕೆ ಜರುಗಬೇಕು. ಈಗ ನಿಧಾನವಾಗಿ ಹಾಗೆ ನೇರವಾಗಿ ಬೆನ್ನಿನ ಮೇಲೆ ಮಲಗಿ. ಇಡೀ ಬೆನ್ನು, ಸೊಂಟದ ಭಾಗ, ಬೆನ್ನಿನ ಭಾಗ ಮತ್ತು ಕತ್ತಿನ ಭಾಗ ಪೂರ್ತಿ ಮ್ಯಾಟಿನ ಮೇಲೆ ವಿರಮಿಸಿರಬೇಕು. ಎರಡೂ ಕಾಲುಗಳನ್ನು ಸ್ವಲ್ಪ ಹಿಂದಕ್ಕೆ ಎಳ್ಕೊಳ್ಳಿ. ಎರಡೂ ಕೈಯಿಂದ ಅಂಗಾಲನ್ನು ಹಿಡ್ಕೊಳ್ಳಿ. ಯಾರಿಗೆ ಅಂಗಾಲು ಹಿಡ್ಕೊಳ್ಳೋಕ್ಕಾಗಲ್ವೋ ಅವರು ಕೈ ಎರಡು ಮ್ಯಾಟಿನ ಮೇಲೆ ಹಾಗೆ ಒತ್ತಿದರೆ ಸಾಕು. ಸ್ವಲ್ಪ ಭುಜಗಳನ್ನು ಹಿಂದಕ್ಕೆ ಎಳ್ಕೊಳ್ಳಿ. ಎದೆ ಸ್ವಲ್ಪ ಮೇಲೆತ್ತಿದೆ, ಗಲ್ಲ ಎದೆಗೂಡಿನ ಕಡೆ ಇರಲಿ. ಈಗ ಪಾದಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಒಮ್ಮೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಸೊಂಟದ ಕೆಳಭಾಗದಿಂದ ಮೇಲಕ್ಕೆ ಎತ್ತಿ ಎದೆಗೂಡಿನ ಭಾಗ ಗಲ್ಲಕ್ಕೆ ತಾಕೋ ಮಟ್ಟಕ್ಕೆ ಹೋಗಲಿ. ಎಷ್ಟು ಮೇಲೆ ಎತ್ತಲಿಕ್ಕಾಗುತ್ತೋ ಅಷ್ಟು ಮೇಲೆ ಎತ್ತಿ ಕಾಲನ್ನ ಗಟ್ಟಿಯಾಗಿ ಹೋಲ್ಡ್ ಮಾಡಿ. ಇನ್ನೂ ಒಮ್ಮೆ ಸ್ವಲ್ಪ ಸೊಂಟದ ಭಾಗವನ್ನು ಇನ್ನೂ ಒಂದು ಸ್ವಲ್ಪ ಮೇಲಕ್ಕೆ ಎತ್ತಿ. ಸೇತು ಬಂಧಾಸನ. ನಿಧಾನವಾದ ಉಸಿರಾಟ. ಇಲ್ಲಿ ಗಮನ ಕೊಡಬೇಕಾಗಿದ್ದು ಕೈಗಳನ್ನು ಕಾಲಿಂದ ಹಿಡ್ಕೊಂಡಿದೆ, ಎರಡೂ ಕೈಗಳು ಅಂಗಾಲು ಹಿಡ್ಕೊಂಡಿದೆ. ಇಲ್ಲಿ ಕಾಲು ಹಿಡ್ಕೊಂಡ ನಂತರ ಎರಡು ಭುಜಗಳು ಒಳಮುಖವಾಗಿ ಹೋಗುತ್ತೆ. ಅದರಿಂದ ಎದೆಗೂಡನ್ನು ಮುಂದಕ್ಕೆ ತಳ್ಳಲ್ಪಟ್ಟತ್ತೆ. ಈ ಮುಂದಕ್ಕೆ ತಳ್ಳಲ್ಪಟ್ಟಾಗೆ ಎದೆಗೂಡಿನಲ್ಲಿರುವಂಥ ಬಿಗಿತವನ್ನು ನಾವು ಪೂರ್ತಿಯಾಗಿ ಬಿಟ್ಬಿಡ್ಬೋದು. ನಂತರ ಉಸಿರಾಟದ್ದು ಅಷ್ಟೇ, ಒಳ್ಳೆ ನಿಧಾನವಾದಂಥ ಗಾಳಿ ಎದೆಗೂಡಿನ ಕಡೆಗೆ ಹೋಗುತ್ತೆ. ಹೃದಯಕ್ಕೆ ತುಂಬ ಅದ್ಭುತವಾದಂಥ ಅಭ್ಯಾಸ. ಆಗಲೇ ಹೇಳಿದ ಹಾಗೆ ಎಮೋಷನ್ಸ್ನ ನಾವು ಕಂಟ್ರೋಲ್ ಮಾಡುವಂಥ ಒಳ್ಳೆಯ ಅಭ್ಯಾಸ ಇದು ಸೇತು ಬಂಧಾಸನ. ಮುಂದಿನ ಅಭ್ಯಾಸ, ಇಲ್ಲಿಂದ ನಾವು ಸೇತು ಬಂಧ ಸರ್ವಾಂಗಾಸನಕ್ಕೆ ಹೋಗ್ತೀವಿ. ಎರಡೂ ಕೈಯಿಂದ ಸೊಂಟದ ಭಾಗಕ್ಕೆ ಎರಡೂ ಕೈಗಳನ್ನು ಜೋಡಿಸಿ ನಿಧಾನವಾಗಿ ಒಂದೊಂದೇ ಕಾಲನ್ನು ಮುಂದಕ್ಕೆ ಚಾಚಿ. ಆಗುವಂಥವ್ರು ಇಡೀ ಪಾದಗಳನ್ನು ಮ್ಯಾಟಿನ ಮೇಲೆ ವಿರಮಿಸಬೇಕು. ಆಗದೇ ಇರೋರು ಕಾಲು ಬೆರಳುಗಳನ್ನು ಒಳಮುಖವಾಗಿಯೂ ತಗೊಳ್ಬೋದು. ನೋಡ್ಕೊಳ್ಳಿ, ಸೇತುವೆಯ ಆಕಾರದಲ್ಲಿ ಶರೀರವನ್ನು ಬಗ್ಗಿದೆ. ಇಲ್ಲಿ ಎದೆಗೂಡು ಚೆನ್ನಾಗಿ ಹಿಗ್ಗಲ್ಪಟ್ಟುತ್ತೆ, ಸೊಂಟದ ಭಾಗಕ್ಕೂ ಒಳ್ಳೆ ಚಾಚುವಿಕೆಯನ್ನು ಕೊಡುತ್ತೆ. ಎಂಟರಿಂದ ಹತ್ತು ಉಸಿರಾಟ ಇರೋದು ಉತ್ತಮವಾದಂಥ ಲಾಭವನ್ನು ಪಡಿಬೋದು. ನಿಧಾನವಾಗಿ ಒಂದೊಂದೇ ಕಾಲನ್ನು ಹಿಂದಕ್ಕೆ ಮಡಚಿ, ಹಾಗೆ ಕೈಗಳನ್ನು ಬಿಟ್ಟು ಸೊಂಟದ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಿ ಒಂದೊಂದೇ ಕಾಲನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ, ಕೈಗಳೆರಡು ಪಕ್ಕಕ್ಕೆ. ಶವಾಸನ. ಇಡೀ ಶರೀರವನ್ನು ಸಡಿಲಗೊಳಿಸಿ ಕಾಲು ಬೆರಳು, ಮೀನುಖಂಡದ ಭಾಗ, ಮೊಣಕಾಲಿನ ಭಾಗ, ಹೊಟ್ಟೆಯ ಭಾಗ, ಎದೆಗೂಡು, ಭುಜ, ಎರಡೂ ಕೈಗಳನ್ನು ಪೂರ್ತಿಯಾಗಿ ಸಡಿಲಗೊಳಿಸಿ ಕತ್ತು ಮತ್ತು ಕುತ್ತಿಗೆಯ ಭಾಗವನ್ನು ಪೂರ್ತಿ ಸಡಿಲಗೊಳಿಸಿ ಶರೀರದ ಪ್ರತಿಯೊಂದು ಅಂಗಾಂಗಗಳನ್ನು ಪೂರ್ತಿ ವಿಶ್ರಾಂತಿ ಸ್ಥಿತಿಯಲ್ಲಿ ವಿರಮಿಸಿ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.